ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಮುಖದ ಮೇಲೆ ಕಪ್ಪು ಕಲೆಗಳಾಗತ್ತೆ. ಇಲ್ಲೆಲ್ಲ ಪ್ಯಾಚಸ್ ಪ್ಯಾಚಸ್ ಪ್ಯಾಚ್ಗಿಂತ ಕಲೆ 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 ಆಗತ್ತೆ. ತುಂಬ ಕಲೆ ಮುಖದ ಮೇಲೆ, ಹಣೆ ಮೇಲೆ ಎಲ್ಲ ಆಗುತ್ತೆ. ಸಾಧಾರಣ ಕೈ ಮೇಲೆಲ್ಲ ಆಗೋದು ಕಡಿಮೆ, ಮುಖದ ಮೇಲೆ ಮಾತ್ರ ಆಗುತ್ತೆ. ಅದಕ್ಕೆ ಬಂಗು ಅಂತ ಹೇಳ್ತಾರೆ. ಅದು ಆಗೋದು ಯಾಕೆ ಅಂತಂದ್ರೆ ನಮ್ಮ ಲಂಗ್ಸ್ ಡ್ರೈ ಆದಾಗ ಆ ಥರ ಬಂಗುಗಳಾಗತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಪರ್ಪಲ್ ಕಲರ್ನ ಉಪಯೋಗಿಸ್ಬೇಕು. ಈ ಪರ್ಪಲ್ ಕಲರನ್ನ ನಾವು ಬಲಗೈ ಕಿರುಬೆರಳ ಉಗುರಿನ ಕೆಳಗೆ ನಾವು ಪರ್ಪಲ್ ಕಲರ್ ಬರಿಬೇಕು. ಈ ತರ ಒಂದು ಪರ್ಪಲ್ ಕಲರ್ ಡಾಟ್ ಹಾಕ್ಬೇಕು. ಮತ್ತೆ ಮುಂದ್ಗಡೆಗೆ ಲಂಗ್ಸ್ ರಿಫ್ಲೆಕ್ಸಿಗೆ ಈ ತರ ನೋಡಿ, ಈ ಲಂಗ್ಸ್ ರಿಫ್ಲೆಕ್ಸಿಗೆ ನಾವು ಎರಡು ಡಾಟ್ಗಳನ್ನ ಹಾಕ್ಬೇಕು. ಇದು ಆಕಾಶ ತತ್ವವನ್ನ ವೃದ್ಧಿ ಮಾಡುತ್ತೆ. ಅದ್ರ ಮೂಲಕ ನಮ್ಮ ಲಂಗ್ಸ್ ಡ್ರೈ ಆಗಿರೋದು ಮಾಯಿಶ್ಚರ್ ಆಗುತ್ತೆ. ಲಂಗ್ಸ್ ಡ್ರೈ ಆಗಿರೋದು ಹೋಗುತ್ತೆ. ಆ ಲಂಗ್ಸ್ ಡ್ರೈ ಆಗಿರೋದು ಹೋಗಿ ಮಾಯಿಶ್ಚರ್ ಆದಾಗ ನಮಗೆ ಆ ಬಂಗೆಲ್ಲ ಕ್ರಮೇಣ ಹೋಗ್ತಾ ಬರುತ್ತೆ. ಪ್ರತಿದಿನ ಹಚ್ಚಿ ಸ್ವಲ್ಪ ದಿವಸ ಬೇಕಾಗುತ್ತೆ. ಒಂದೇ ದಿವಸಕ್ಕೆ ಹಚ್ಚಿದ ತಕ್ಷಣ ಹೋಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಸ್ವಲ್ಪ ದಿವಸ ಬೇಕಾಗುತ್ತೆ. ದಿನ ಹಚ್ಚುತ್ತಾ ಹೋಗಿ ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಇಲ್ಲಿ ಮೊಡವೆಗಳಾಗಿ ಕಲೆಗಳಾಗಿರುತ್ತಲ್ವ, ಅದು ಕೂಡ ಹೋಗುತ್ತೆ, ಮುಖ ಶೈನಿಂಗ್ ಆಗತ್ತೆ. ನಾವು ಬಂಗಾರದ ಒಡವೆಗಳನ್ನ ಉಂಗುರವಾಗ್ಲಿ, ಸರವಾಗ್ಲಿ, ಕಿವಿಗೋಲೆ ಆಗ್ಲಿ ಎಲ್ಲವನ್ನು ಕೂಡ ದೇಹದ ಮೇಲ್ಭಾಗಕ್ಕೆ, ಮೇಲ್ಭಾಗದ ಅಂಗಾಂಗಗಳಿಗೆ ನಾವು ಬಂಗಾರದ ಒಡವೆನ ಹಾಕ್ತೀವಿ. ಸೊಂಟದಿಂದ ಕೆಳಗಡೆ ಭಾಗಕ್ಕೆ ನಾವು ಬೆಳ್ಳಿಯ ಆಭರಣಗಳನ್ನು ಹಾಕ್ತೀವಿ. ಅದಕ್ಕೂ ಒಂದು ಕಾರಣ ಇದೆ. ಕೆಲವರು ಕಾಲಿಗೆ ಬಂಗಾರದ ಗೆಜೆಯನ್ನು ಮಾಡ್ಕೊಳ್ತಾರೆ. ಬಂಗಾರ ಹಾಕ್ಬಾರ್ದು ಕಾಲಿಗೆಲ್ಲ. ದೇಹದ ಮೇಲ್ಭಾಗಕ್ಕೆ ಬಿಸಿ ಇರಬೇಕು. ಈ ಬಂಗಾರ ನಮ್ಮ ದೇಹಕ್ಕೆ ಬಿಸಿಯನ್ನು ಉತ್ಪತ್ತಿ ಮಾಡುತ್ತೆ. ದೇಹದ ಮೇಲ್ಭಾಗ ಯಾವಾಗಲೂ ಬಿಸಿ ಇರಬೇಕು, ಕೆಳಭಾಗ ತಣ್ಣಗಿರ್ಬೇಕು. ಈ ಬೆಳ್ಳಿ ಅನ್ನೋದು ನಮ್ಮ ದೇಹವನ್ನ ಕೂಲ್ ಮಾಡುತ್ತೆ, ತಣ್ಣಗೆ ಮಾಡುತ್ತೆ. ಹಾಗಾಗಿ ಸೊಂಟಕ್ಕೆ ನೆವಾಳ ಹಾಕೋದಾಗ್ಲಿ, ಕಾಲಿಗೆ ಗೆಜ್ಜೆ ಹಾಕೋದಾಗ್ಲಿ, ಕಾಲುಂಗುರ ಹಾಕೋದಾಗ್ಲಿ ಎಲ್ಲವೂ ಕೂಡ ಬೆಳ್ಳಿಯಲ್ಲೇ ಮಾಡಿಸ್ಕೊಂಡಿರ್ತಾರೆ. ಮೇಲ್ಗಡೆ ಭಾಗದಲ್ಲಿ ಏನು ಆಭರಣ ಹಾಕೊಳ್ತೀವೋ ಅದು ಬಂಗಾರದ್ದು, ಕೆಳಗಡೆ ಭಾಗಕ್ಕೆ ಬೆಳ್ಳಿಯನ್ನು ಹಾಕೋಬೇಕು. ಬೆಳ್ಳಿಯ ಸರಗಳನ್ನ ಹಾಕ್ಬಾರ್ದು.
ಅವ ಈ ಕಡೆ ದೇಹದಲ್ಲಿ ಕೋಲ್ಡ್ ಆಗ್ತಾ ಹೋಗ್ಬಿಡುತ್ತೆ. ಬಂಗಾರದ್ದೇ ಹಾಕ್ಕೋಬೇಕು. ಅಂದ್ರೆ ಕಿವಿ ಚುಚ್ಚೋಕ್ಕೂ ಕೂಡ ಒಂದು ಕಾರಣವಿದೆ. ಈ ಕಿವಿನಲ್ಲಿ 12,000 ನರಗಳಿವೆ, 12,000 ನಾಡಿಗಳು 12,000 ಇದೆ ಅಂತ ಗುರುತಿಸಿದ್ದಾರೆ. ಈ ಭಾಗ ಇದೆಯಲ್ಲ, ಇದು ತಲೆ ಭಾಗವನ್ನ ಪ್ರತಿನಿಧಿಸುತ್ತೆ. ಮಗು ಗರ್ಭದಲ್ಲಿ ಇರುವಾಗ ಹೇಗಿರುತ್ತೋ ಆ ಶೇಪಲ್ಲೇ ಇರುತ್ತೆ ಕಿವಿ. ಈ ತುದಿ ಏನಿದೆ ಅದು ನಮ್ಮ ತಲೆ ಭಾಗವನ್ನ ಪ್ರತಿನಿಧಿಸುತ್ತೆ. ಇಲ್ಲಿ ಕಿವಿ ಚುಚ್ಚಿ ಅಂದ್ರೆ ಅದೊಂದು ಆಕ್ಯು ಪಂಚರ್ ಮಾಡಿದ ಹಾಗೆ ಕಿವಿ ಚುಚ್ಚಿ ಬಂಗಾರವನ್ನು ಹಾಕಿದಾಗ ನಮ್ಮ ಮೆದುಳು ಸ್ಟಿಮ್ಯುಲೇಟ್ ಆಗುತ್ತೆ. ಹಾಗಾಗಿ ನಾವು ಕಿವಿಯನ್ನು ಚುಚ್ಕೊಳ್ಳೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ದೇಹದ ಮೇಲ್ಭಾಗಕ್ಕೆ ಮಾತ್ರ ಆಭರಣಗಳನ್ನ ಹಾಕಬೇಕು, ಕೆಳಭಾಗಕ್ಕೆ ಬೆಳ್ಳಿಯ ಆಭರಣಗಳನ್ನ ಹಾಕಬೇಕು. ಮತ್ತೆ ನಮ್ಮ ಪೂಜಾ ಕೈಂಕರ್ಯಗಳಲ್ಲಿ ಗಂಡ್ಮಕ್ಳು ಆಭರಣಗಳನ್ನ ಹಾಕ್ತಾರೆ. ದೇಹಕ್ಕೆ ಆಭರಣ, ಬಂಗಾರದ ಆಭರಣ ಹಾಕಕ್ಕೆ ಇನ್ನೂ ಒಂದು ಕಾರಣ ಏನಿದೆ ಅಂತಂದ್ರೆ, ಈ ಮಂತ್ರಗಳನ್ನ ಹೇಳಿದಾಗ ಮಂತ್ರಗಳ ತರಂಗಗಳೆಲ್ಲ ಇವೆಯಲ್ಲ, ಅವನ್ನ ಈ ಬಂಗಾರದ ಆಭರಣಗಳು, ಆ ಬಂಗಾರ ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಅದರ ಕಂಪನವನ್ನ ನಮ್ಮ ದೇಹಕ್ಕೆ ಉಂಟು ಮಾಡುತ್ತೆ. ಅದರಿಂದ ನಮ್ಮ ದೇಹಕ್ಕೆ ಆರೋಗ್ಯ ವೃದ್ಧಿ ಆಗುತ್ತೆ. ಹಾಗಾಗಿ ಮಂತ್ರಗಳನ್ನು ಹೇಳಿದಾಗ ಆರೋಗ್ಯ ವೃದ್ಧಿ ಆಗುತ್ತೆ ಹೇಳೋದು ಅದಕ್ಕಾಗಿ. ಹಾಗಾಗಿ ದೇವರ ಏನಾದ್ರು ವಿಶೇಷ ಕಾರ್ಯಕ್ರಮ ಮಾಡುವಾಗ ಗಂಡ್ಮಕ್ಳು ಕೂಡ ಕೊರಳಿಗೆ ಸರವನ್ನು ಹಾಕೊಳ್ತಾರೆ, ಬಂಗಾರದ ಸರ. ಕೆಲವು ನಿತ್ಯ ಹಾಕೋದಿಲ್ಲ, ಅವ್ರಿಗೆ ಅಭ್ಯಾಸ ಇಲ್ಲ ಅಂತ ಇರಿಟೇಟ್ ಆಗತ್ತೆ ಅಂತ ಹಾಕೋದಿಲ್ಲ. ಬಟ್ ಆದ್ರೆ ಏನಾದರೂ ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರ ಸಂದರ್ಭಗಳಲ್ಲಿ ಬಂಗಾರದ ಸರವನ್ನು ಹಾಕೊಳ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ರೀತಿ ರಿವಾಜುಗಳಿಗೂ ಕೂಡ ಈ ರೀತಿಯಾದ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಕ್ಕಂಥ ಒಂದು ವಿಚಾರಗಳು ಇರುತ್ತೆ. ಅದ್ರ ಪ್ರಕಾರನೇ ನಮ್ಮ ಎಲ್ಲ ರೀತಿ ರಿವಾಜುಗಳನ್ನ ಅವರು ರೂಢಿಗೆ ತಂದಿರ್ತಾರೆ. ಮುಖದ ಭಂಗು ನಿವಾರಣೆಗೆ ಮತ್ತು ಮೊಡವೆ ನಿವಾರಣೆಗೆ, ಮುಖ ಚೆನ್ನಾಗಿ ಗ್ಲೋ ಆಗ್ಲಿಕ್ಕೆ ನೋಡಿ ಈ ಕಲರನ್ನು ಹಚ್ಚಿ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಒಂದು ತಿಂಗಳವರೆಗೂ ಹಚ್ಚಬೇಕಾಗತ್ತೆ. ಒಂದು ತಿಂಗಳು ಅಥವಾ 2 ತಿಂಗಳವರೆಗೆ ಏನು ತೊಂದರೆ ಇಲ್ಲ, ಹಚ್ಕೊಂಡು ಹೋಗಿ ನಿಮ್ಮ ಮುಖದ ಮೇಲಿರ್ತಕ್ಕಂಥ ಕಲೆಯನ್ನು ನಿವಾರಿಸ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.